ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರುವಂಥ ಡಾಕ್ಟರ್ ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮಿಗಳು ಮೂರು ಸಾವಿರ ಮಠ ಇವರ ಪಾದಾರವಿಂದದಲ್ಲಿ ವಂದಿಸಿ ಮತ್ತು ಇವತ್ತಿನ ಅಂಬಾರಿ ಆನೆ ಅಂಬಾರಿ ಸಹಿತವಾಗಿ ತುಲಾಭಾರವನ್ನ ಮಾಡಿ ಭಕ್ತರ ಆಗ್ರಹದ ಮೇರೆಗೆ ಮಾಡಿಸಿಕೊಂಡಿರುವಂಥ ಅತ್ಯಂತ ಸರಳ ಸಹೃದಯಿ ಸ್ವಾಮಿಗಳಾದಂಥ ನಿರಂಜನ ಜಗದ್ಗುರು ಫಕೀರ ಸಿದ್ದರಾಮ ಮಹಾಸ್ವಾಮಿಗಳ ಪಾದಾರವಿಂದದಲ್ಲಿ ವಂದಿಸಿ ಹಾಗೂ
KARUNADA JANA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.
ಪರಮಪೂಜ್ಯ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳ ಪಾದಾರವಿಂದದಲ್ಲಿ ವಂದಿಸಿ ಈ ಒಂದು ಕಾರ್ಯಕ್ರಮದೊಳಗೆ ಈಗ ಮಾತನಾಡ್ಲಿಕ್ಕೆ ಬಹಳ ಏನು ಉಳಿದಿಲ್ಲ. ಯಾಕಂದ್ರ ಇದನ್ನ ನೋಡುದ ಒಂದೇನದಲ್ಲ, ಇದನ್ನ ನೋಡುದ ಇದೊಂದು ಅದ್ಭುತವಾದಂತಹ ಒಂದು ಅನುಭವ ಅಂತ ನನ್ನ ಭಾವನೆ ಬಂದಿದೆ. ನಾನು ಈ ಕಾರ್ಯಕ್ರಮಕ್ಕ ಪೂಜ್ಯ ದಿಂಗಾಲೇಶ್ವರ ಸ್ವಾಮಿಗಳು ಹೇಳಿದಂಗೆ ನಮ್ಮದು ಬಜೆಟ್ ನಡೆದಿತ್ತು. ಬಜೆಟ್ ನಡೆದಿರುವುದರಿಂದ ನಾನು ಬರೋದು ಬಹಳ ಕಷ್ಟ ಇತ್ತು. ಪಾರ್ಲಿಮೆಂಟ್ನಲ್ಲಿ ಇದ್ದೆ, ನೀವು ಅನೇಕರು ನೋಡಿರ್ಬೇಕು. ಆದರೆ ಮೊನ್ನೆ ಪೂಜ್ಯ ಫಕೀರ ಸಿದ್ದರಾಮ ಮಹಾಸ್ವಾಮಿಗಳು ಸ್ವತಃ ಅವರು ನನ್ನನ್ನು ಫೋನ್ ಮಾಡಿ, ನೀವು ಬಂದರೆ ನನಗೆ ಬಹಳ ಸಂತೋಷ ಆಗ್ತದಂತ ಹೇಳಿದರು. ದಿಂಗಾಲೇಶ್ವರ ಸ್ವಾಮಿಗಳು ಸಂದೇಶವನ್ನು ಕಳಿಸಿದರು. ಅನೇಕ ಭಕ್ತರು ಬಹಳಷ್ಟು ಒತ್ತಾಯ ಮಾಡಿದರು. ಆ ನಂತರ ನಾನು ಇದಕ್ಕಿಂತ ಮೊದಲು ಮೂರು ದಿವಸದಿಂದ ಇಲ್ಲಿ ಬಂದಾಗ ಪೂಜ್ಯ ಫಕೀರ ಸಿದ್ದರಾಮ ಮಹಾಸ್ವಾಮಿಗಳು ಈ ತಕಡಿ ತೋರಿಸಿದ್ರು. ನಾ ಇದ್ರ ಮೇಲೆ ಹೆಂಗ ತುಲಾಭಾರ ಮಾಡ್ತಾರ ನೋಡಬೇಕು, ಪೂಜ್ಯರ ಆಶೀರ್ವಾದ ಪಡಿಬೇಕು ಅಂತ ನಾನು ಬಜೆಟ್ ಮುಗಿದ ತಕ್ಷಣ ಇಲ್ಲಿ ಹೊರಟಿದ್ದೀನಿ. ಮತ್ತು ಇಲ್ಲಿಂದ ನಾನು ಮನೆಗೆ ಹೋಗ್ತಿಲ್ಲ, ನೇರವಾಗಿ ವಾಪಸ್ ಡೆಲ್ಲಿಗೆ ಹೋಗ್ತಾ ಇದ್ದೇನೆ. ಯಾಕಂದ್ರೆ ನಾಳೆ ಬೆಳಿಗ್ಗೆ ಮತ್ತೆ ನಮ್ಮ ಸಂಸತ್ ಸದನ ಪ್ರಾರಂಭ ಆಗ್ತದೆ. ಸೊ ಹೀಗಾಗಿ ಅದಕ್ಕೆ ನಾ ಹೇಳಿದೆ, ಇದನ್ನ ನೋಡೋದೇ ಎರಡು ಕಣ್ಣುಗಳು ಸಾಲೋದಿಲ್ಲ ಅನ್ನುವಂಥ ಮಾತನ್ನ ನಾನು ಅತ್ಯಂತ ವಿನಮ್ರವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಇದರ ಕಲ್ಪನೆ ಮಾಡಿದಂಥ ತುಲಾಭಾರಗಳು ಅನೇಕ ಸರ್ತಿ ನಡೀತಿರ್ತಾವೆ. ಅರವತ್ತು ವರ್ಷ ಆದಾಗ ಮನೆಯೊಳಗೂ ತುಲಾಭಾರ ಮಾಡುವಂಥ ಒಂದು ಪರಂಪರೆ ನಮ್ಮಲ್ಲದ.
ಎಪ್ಪತ್ತು ವರ್ಷ ಆದಾಗ ತುಲಾಭಾರ ಮಾಡುವಂತ ಪದ್ಧತಿ ಅದ, ಎಂಬತ್ತು ವರ್ಷ ಆದಾಗ ತುಲಾಭಾರ ಮಾಡುವಂತ ಪದ್ಧತಿ ಅದ. ಆದರೆ ಆನೆ, ಆನೆ ಮೇಲೆ ಅಂಬಾರಿ, ಅಂಬಾರಿಯೊಳಗ ಸ್ವಾಮಿಗಳು, ಅದರ ತುಲಾಭಾರ, ಇದು ಕಲ್ಪನೆ ಮಾಡ್ಯಾರಲ್ಲ ಜಗದ್ಗುರು ದಿಂಗಾಲೇಶ್ವರ ಸ್ವಾಮಿಗಳು, ಇದೇ ಒಂದು ಅದ್ಭುತ. ಅದಕ್ಕೆ ನಿಮಗೆ ನಾನು ಶತಶತ ಪ್ರಣಾಮಗಳನ್ನು ಸಲ್ಲಿಸ್ತೇನೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಅದಕ್ಕೆ ತಕ್ಕದಾದಂತಹ ದಾನವನ್ನು ನೀವೇನು ಭಕ್ತರು ಸ್ವಾಮಿಗಳ ಒಂದು ಕೋ ಒಂದು ಪ್ರೀತಿ ಇಟ್ಟು ಮತ್ತು ಉಳಿದ ಸ್ವಾಮಿಗಳ ಕೋರಿಕೆಯ ಮೇರೆಗೆ ತಾವು ಕೊಟ್ಟಿದ್ದೀರಿ.
KARUNADA JANA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.
ನಿಮ್ಮ ಭಕ್ತಿಯ ಭಾವವು ಕೂಡ ಅದು ಅತ್ಯಂತ ಮೆಚ್ಚುವಂತಹದ್ದು ಅಂತ. ಯಾಕಂದ್ರೆ ತುಲಾಭಾರದಲ್ಲಿ ಒಂದು ಸಂದೇಶ ಇದೆ, ಅಷ್ಟನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ, ಬಹಳ ಹೊತ್ತು ಮಾತಾಡ್ಲಿಕ್ಕಿದೆ, ಟೈಮ್ ಅಲ್ಲ. ತುಲಾಭಾರದಲ್ಲಿ ಒಂದು ಸಂದೇಶ ಇದೆ. ಈಗ ಈ ಆನೆ, ಆನಿ ತೂಕ, ಅಂಬಾರಿ ತೂಕ, ಸ್ವಾಮಿಗಳ ತೂಕ ಮ್ಯಾಲ ಮ್ಯಾಲ ಇನ್ನೊಂದಿಷ್ಟು ಹಾಕಿ ಒಂದಿಷ್ಟು ದಾನ ಕೊಡ್ಬೋದಾಗಿತ್ತು ಮಠಕ್ಕೆ, ಎಲ್ಲರೂ ಇಷ್ಟು ಕೊಟ್ಟಾರಪ್ಪ ಅಂತ ಹೇಳಿ. ಹಂಗೆ ಮಾಡ್ಲಿಲ್ಲ, ಎರಡು ತಕ್ಕಡಿನೇ ಇಟ್ರು, ವಿಶೇಷ ತಕ್ಕಡಿ ಮಾಡಿಟ್ರು. ಮತ್ತು ನಾವು ಮನ್ಯಾಗ ಮಾಡ್ಬೇಕಾದ್ರೂ ಸಹಿತ ಆ ತಕ್ಕಡಿಯನ್ನ ಆ ತಕ್ಕಡಿಯಲ್ಲೇ ನಾವು ಮಾಡ್ತೀವಿ. ಈಗ ಎಲೆಕ್ಟ್ರಾನಿಕ್ ವೇಟಿಂಗ್ ಮಷಿನ್ ಬಂದಾವ, ಅದನ್ನ ನೋಡಿ ಅದ್ರೊಳಗೆ ನಿಂತು ಇಷ್ಟು ಮಾಡಿ ಅಂತ ಕೊಡೋದಿಲ್ಲ ನಾವು. ಯಾಕಂದ್ರ ಅದರೊಳಗೂ ಕೂಡ ಒಂದು ಸಂದೇಶದ ಭಾರತೀಯ ಸಂಸ್ಕೃತಿ ಎಷ್ಟೊಂದು ಉದಾತ್ತವಾಗಿದೆ ಅನ್ನುವಂಥದ್ದು ಒಂದು ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ತಕ್ಕಡಿಯ ಒಂದು ಕಡೆ ನಾವು ಮೊದಲು ಕೂತಿರ್ತೀವಿ. ಇದು ಸಾಮಾನ್ಯ ಲೌಕಿಕರಿಗೆ, ಸ್ವಾಮಿಗಳಿಗೆಲ್ಲ ಇದು. ಸ್ವಾಮಿಗಳು ಏನ್ ತಗೋತಾರ ಅದನ್ನೆಲ್ಲವೂ ಸಮಾಜಕ್ಕೆ ಉಪಯೋಗ ಮಾಡ್ತಾರೆ, ಬಡ ಜನರಿಗೆ ಉಪಯೋಗ, ಬಂಗಾರ ಕೊಟ್ಟದ್ದು ಬಡ ಜನರಿಗೆ ಉಪಯೋಗ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಈ ತುಲಾಭಾರದ ಸಂದೇಶ ಏನಂತಂದ್ರ, ನಾವು ಮೊದಲು ತಕ್ಕಡಿ ಒಳಗೆ ಕೂತಿರ್ತೀವಿ ಒಂದ್ ಕಡೆ, ತಕ್ಕಡಿ ಕೆಳಗಿರ್ತದ. ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಎಂಬತ್ತು ವರ್ಷ ಆದವರು ಈ ತುಲಾಭಾರದ ಕಲ್ಪನೆಯೊಳಗೆ ಇದು ಒಂದು ಕಲ್ಪನೆ ಅದ. ಅದು ಲೌಕಿಕರಿಗೆ, ಸಂಸಾರಸ್ಥರಿಗೆ ಏನು ಅಂತಂದ್ರ, ನೀವು ತಕ್ಕಡಿಯ ಒಂದು ಕಡೆ ಕೂತಾಗ ತಕ್ಕಡಿ ಕೆಳಗಿರ್ತದ, ಆ ನಂತರ ಆ ಕಡೆ ನೀವು ಗಳಿಸಿದ್ದನ್ನ ಹಾಕ್ತಾ ಹೋಗ್ತಾರ. ನಿಮ್ಮ ವೇಟು ಜಾಸ್ತಿ ಕಮ್ಮಿ ಆದಾಗ ಅದು ಕೆಳಗೆ ಬರ್ತದ. ಅದರ ಅರ್ಥ ಏನು ಅಂತಂದ್ರ, ನೀನು ನಿನಗೆ ಈಗ ವಯಸ್ಸಾಗ್ತಾ ಇದೆ, ನೀನು ನೀನು ಗಳಿಸಿದ್ದು ಇಲ್ಲೇ ಉಳಿತದ, ಅದಕ್ಕೆ ದಾನ ಧರ್ಮವನ್ನ ಮಾಡು ಅನ್ನುವಂಥದ್ದು. ಅದಕ್ಕೆ ಏನ್ ನಾವು ಹಾಕ್ತೀವಲ್ಲ ಅದು ಕೆಳಗೆ ಬರ್ತದ, ಮನುಷ್ಯ ಮ್ಯಾಲ ಹೋಗ್ತಾನೆ. ಸೊ ಅದರ ಕಲ್ಪನೆಯೇ ಈ ಒಂದು ತುಲಾಭಾರದ ಕಲ್ಪನೆ. ಅದಕ್ಕೆ ಸ್ವಾಮಿಗಳಿಗೇನು ನಾವು ಕೊಡ್ತೀವಲ್ಲ, ನಮಗೂ ಕೂಡ ಬಹಳಷ್ಟು ಜನ ಬರ್ತ್ಡೇ ಮಾಡ್ತೀವಿ, ಬರ್ತ್ಡೇ ಮಾಡಿವಿ ಅಂದ್ರೆ ವಯಸ್ಸಾಗ್ಯದಂತ. ಆ ಒಂದು ತಕ್ಕಡಿಗೆ ನಮ್ಮದನ್ನು ಹಾಕಿದಾಗ ನಮಗೂ ಕೂಡ ಆ ಭಾವ ಬರಬೇಕು, ನನ್ನ ಒಂದೊಂದು ನಯಾ ಪೈಸೆ ಸಮಾಜಕ್ಕೆ ಹೋಗ್ತಾ ಇದೆ. ಈ ಸಂದೇಶವನ್ನು ಕೊಡ್ಲಿಕ್ಕೆ ಜಗದ್ಗುರುಗಳ ತುಲಾಭಾರ ಸತತವಾಗಿ ನಡೀತಾ ಇದೆ. ದ್ವೇಷ ಬಿಡು, ಪ್ರೀತಿ ಮಾಡು ಅನ್ನುವಂಥ ಒಂದು ಘೋಷಣೆಯೊಂದಿಗೆ ಕಳೆದ ಅನೇಕ ವರ್ಷಗಳಿಂದ, ದಶಕಗಳಿಂದ, ಶತಮಾನಗಳಿಂದ ಇಲ್ಲಿ ಈ ಮಠದಲ್ಲಿ ಒಂದು ಭಾವೈಕ್ಯತೆಯ ಸಂದೇಶ ಇದೆ. ನಂಬಿದ ಭಕ್ತರಿಗೆ ಈಶ್ವರನ ಸಾಕ್ಷಾತ್ಕಾರವನ್ನು ಮಾಡಿಸಿದಂಥ ಫಕೀರೇಶ್ವರರು ಮತ್ತು ಪೂಜ್ಯ ಸ್ವಾಮಿಗಳು ಫಕೀರ ಸಿದ್ದರಾಮ ಮಹಾಸ್ವಾಮಿಗಳು ದಿಂಗಾಲೇಶ್ವರ ಸ್ವಾಮೀಜಿಯವರು ಇದನ್ನೆಲ್ಲ ವ್ಯವಸ್ಥೆ ಮಾಡಿ ಕೊಡಿಸಿದ ನಂತರ ಅನೌನ್ಸ್ ಏನ್ ಮಾಡಿದ್ರು ಅಂದ್ರೆ, ಎಲ್ಲರ ಮುಂದೆ ನಮ್ಮ ಮುಂದೆ ಹೇಳಿದ್ದು, ಇದನ್ನೆಲ್ಲವೂ ಬಡ ಮಕ್ಕಳ ಶಿಕ್ಷಣಕ್ಕೆ ಉಪಯೋಗ ಮಾಡ್ತೀನಿ, ಸಮಾಜಕ್ಕೆ ಉಪಯೋಗ ಮಾಡ್ತೀನಿ ಅಂತ. ಇವರ ಇವರ ಪೂರ್ವಾಶ್ರಮದ ತಂದೆಯವರು ಹಂಗೆ ಇದ್ರು. ಇವರ ಪೂರ್ವಾಶ್ರಮದ ತಂದೆಯವರಾದಂಥ ಪರಮ ಪೂಜ್ಯ ಬಸವಲಿಂಗ ಪಟ್ಟಾಧ್ಯಕ್ಷರು ಅವರು ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಬಾಗಲಕೋಟೆಯ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಸ್ಥಾಪನೆಗೆ ಬಸವ ಪ್ರಭು ಪುರಾಣ, ಬಸವ ಪುರಾಣ ಮತ್ತು ಪ್ರಭುಲಿಂಗ ಲೀಲೆಯನ್ನ ಹೇಳಿ ಹತ್ತಾರು ಸಾವಿರ ಜನರನ್ನ ಕೂಡಿಸಿ ಹಣವನ್ನ ಸಂಗ್ರಹಿಸಿ ಒಂದು ಜನರಿಗಾಗಿ ಇವತ್ತು ಅನೇಕರಲ್ಲಿ ಗ್ರಾಜುಯೇಟ್ ಆಗ್ತಿದ್ರ, ಡಾಕ್ಟರ್ಸ್ ಆಗ್ತಿದ್ರ, ಇಂಜಿನಿಯರ್ ಆಗ್ತಿದ್ರ. ಅದಕ್ಕೆ ಇವರ ಪೂರ್ವಾಶ್ರಮದ ಪರಮ ಪೂಜ್ಯ ಬಸವಲಿಂಗ ಪಟ್ಟಾಧ್ಯಕ್ಷರು ಕಾರಣ. ಅದೇ ದಾರಿಯಲ್ಲಿ ತಾವು ಹೊರಟಿದ್ದೀರಿ, ಅದೇ ದಾರಿಯಲ್ಲಿ ಪೂಜ್ಯ ದಿಂಗಾಲೇಶ್ವರರು ಹೋಗ್ತಾ ಇದ್ದಾರೆ. ಅದಕ್ಕೇನೆ ಈ ಕಲ್ಪನೆ, ಈ ಕಲ್ಪನೆಯನ್ನು ಮಾಡಿರಲ್ಲ ದಿಂಗಾಲೇಶ್ವರ ಸ್ವಾಮೀಜಿಯವರಿಗೆ ನಾನು ಹೇಳಲಿಕ್ಕೆ ಬಯಸೋದು, ಈ ಕಲ್ಪನೆಯನ್ನು ಮಾಡಿರಲ್ಲ, ಇದೇ ಅದ್ಭುತ. ಇದನ್ನು ಯಾರೂ ಕಲ್ಪನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಕಲ್ಪನೆಯನ್ನ ತಾವು ಮಾಡಿದ್ದೀರಿ. ಅದಕ್ಕೆ ಮತ್ತೊಮ್ಮೆ ತಮಗೆ ವಂದಿಸ್ತಾ, ಪರಮ ಪೂಜ್ಯ ಮೂರು ಸಾವಿರ ಮಠದ ಜಗದ್ಗುರುಗಳು ಇಲ್ಲಿ ಬಂದಿರುವುದು ಕೂಡ ನಮ್ಮೆಲ್ಲರಿಗೂ ಒಂದು ಬಹಳ ಪ್ರೇರಣೆ ಮತ್ತು ಸಂತೋಷವನ್ನ ತಂದಿದೆ ಅನ್ನುವಂತಹ ಮಾತನ್ನು ಹೇಳ್ತಾ, ನಮ್ಮ ಫಕೀರ ಸಿದ್ದರಾಮ ಮಹಾಸ್ವಾಮಿಗಳಿಗೆ ನನಗೆ ಕನಿಷ್ಠ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಬಹಳ ಅವಿನಾಭಾವವಾದಂಥ ಸಂಬಂಧ ಇದೆ. ಆ ಸಂಬಂಧ ಹೆಂಗಿದೆ ಅಂತನ್ನೋದು ಅವರು ಅನೇಕ ಸರ್ತೆ ನನಗೆ ಸುಮಾರು ಒಂದು ವರ್ಷದ ಹಿಂದೆ ಇರಬಹುದನ್ನ, ಒಂದು ವರ್ಷದಿಂದ ರಾತ್ರಿ ಒಂದು ಹತ್ತು ಗಂಟೆಗೇನೋ ಒಂದು ತಾವು ಫೋನ್ ಮಾಡಿದ್ರಿ. ನಾನು ಕೇಳಿದೆ, ಏನು ಸ್ವಾಮೀಜಿಯವರು ರಾತ್ರಿ ಹತ್ತು ಗಂಟೆಗೆ ಫೋನ್ ಮಾಡಿದ್ದೀರಿ ಅಂತ. ಏನಿಲ್ಲಪ್ಪ, ಬಹಳ ದಿವಸ ಆಗಿತ್ತು, ನೀ ಭಾಳ ಓಡಾಡಗತ್ತಿ, ನಿನ್ನ ಆರೋಗ್ಯದ ಸರಿಯದ ಇಲ್ಲೋ ಅಂತ ತಿಳ್ಕೊಂಡು ರಾತ್ರಿ ಹತ್ತು ಗಂಟೆಗೆ ತಾವು ವಿಚಾರಿಸಿದ್ರಿ. ನಾನು ಹೇಳಿದೆ, ಸ್ವಾಮೀಜಿಯವರು ಮತ್ತೇನಾರೇ ಸಂದೇಶ ಕೆಲಸ ಏನಾರು ಇತ್ತಂದ್ರೆ, ಏನು ಕೆಲಸ ಇಲ್ಲ ಮಾರಾಯ, ನೀನು ಅಡ್ಡಾಡೋದು ನಾನು ನೋಡ್ತಿರ್ತೀನಿ, ನೀವು ಭಾಳ ಅಡ್ಡಾಡ್ತೀಯ. ಅವಾಗ ಅವಾಗಂತೂ ಭಾಳ ಓಡಾಡ್ತಿದ್ ನಾನು.
ಭಾಳ ಓಡಾಡ್ತಿ, ಈಗ ಇಲ್ಲಿರ್ತಿ, ಮತ್ತೊಂದು ಸರ್ತಿ ಭೂಪಾಲ್, ಮತ್ತೊಂದು ಕಡೆ ಎಲ್ಲೇ ಇರ್ತಿ, ನಿನ್ನ ಆರೋಗ್ಯ ಸರಿ ಇದೆ ಇಲ್ಲ ಇಷ್ಟ ಕೇಳಲಿಕ್ಕೆ ಫೋನ್ ಮಾಡಿದ್ದೆ ಅಂತ ಹೇಳಿದ್ರು. ನನಗೆ ಇಲ್ಲಿವರೆಗೆ ರಾತ್ರಿ ಹತ್ತು ಗಂಟೆಗೆ ಫೋನ್ ಮಾಡಿ ಏನೂ ಕೆಲಸ ಇಲ್ಲದೆ ಫೋನ್ ಮಾಡಿ ನಿನ್ನ ಆರೋಗ್ಯ ಸರಿ, ಆರೋಗ್ಯ ಇದೆ ಇಲ್ಲೋ ಕಾಪಾಡಿಕೊ ಅಂತ ಹೇಳಿದಂಥ ಏಕೈಕ ಸ್ವಾಮಿಗಳು ಅದು ಪರಮ ಪೂಜ್ಯ ಫಕೀರ್ ಸಿದ್ದರಾಮ ಮಹಾಸ್ವಾಮಿ. ಅದಕ್ಕೇನೆ ಅವರು ಫೋನ್ ಮಾಡಿದ ನಂತರ ಒಂದೂವರೆಗೆ ಒಂದು ಮುಕ್ಕಾಲಕ್ಕೆ ಬಜೆಟ್ ಮುಗೀತು. ನಾಳಿನ ಬಿಸ್ನೆಸ್ ಸೆಟ್ ಮಾಡ್ಬೇಕು ನಾನು ಲೋಕಸಭೆಯೊಳಗೆ, ರಾಜ್ಯಸಭೆಯೊಳಗೆ ನಾಳಿನ ಬಿಸ್ನೆಸ್ ಸೆಟ್ ಮಾಡ್ಬೇಕು. ಆ ನಂತರ ನಾಳೆ ಚರ್ಚೆ ಶುರು ಮಾಡ್ಬೇಕು, ಪ್ರಧಾನಮಂತ್ರಿಗಳ ಜೊತೆಗೆ ಸಭೆ ಆಗ್ಬೇಕು, ನಾಳಿನ ಏನೇನು ಆಗ್ಬೇಕು ಅಂತ. ಅದನ್ನೆಲ್ಲ ಮುಗಿಸಿಕೊಂಡು ಮೂರು ಗಂಟೆಗೆ ಹೊರಟು ತಮ್ಮ ಮತ್ತು ಪೂಜ್ಯ ದಿಂಗಾಲೇಶ್ವರ ಸ್ವಾಮೀಜಿಯವರ ಈ ಭವ್ಯ ಕಾರ್ಯಕ್ರಮವನ್ನು ನೋಡಿ ತಮ್ಮ ದರ್ಶನವನ್ನು, ತಮ್ಮ ಮೂರು ಸ್ವಾಮಿಗಳ ದರ್ಶನವನ್ನು ಮಾಡಿಕೊಂಡು ಈ ಭಕ್ತರ ದರ್ಶನವನ್ನು ಮಾಡಿಕೊಳ್ಳಿಕ್ಕೆ ಮಾತ್ರ ನಾನು ಬಂದಿದ್ದೇನೆ. ಅದಕ್ಕೆ ನಿಮಗೆ ಮತ್ತೊಮ್ಮೆ ಶತಶತ ನಮನಗಳನ್ನು ಸಲ್ಲಿಸ್ತಾ ತಾವು ಅನುಮತಿ ಕೊಟ್ಟರೆ ನಾನು ಡೆಲ್ಲಿಗೆ ಹೋಗ್ತೇನೆ. ಯಾಕಂದ್ರೆ ರಾತ್ರಿ ಮೀಟಿಂಗ್ ಇದೆ, ಈಗ ಆ ಮೀಟಿಂಗ್ ಇದೆ, ಅದನ್ನು ಮುಗಿಸಿ ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಪಾರ್ಲಿಮೆಂಟ್ ಶುರು ಮಾಡ್ಬೇಕು. ಮತ್ತೆ ಅದಕ್ಕೆ ತಮಗೆ ಮತ್ತೊಮ್ಮೆ ಧನ್ಯವಾದ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.